ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ, ಮೊನ್ನೆ ನಮ್ಮ ರಿಲೇಷನ್ದು ಒಂದು ಮ್ಯಾರೇಜ್ ಆಯಿತು, ಅವ್ರದ್ದು ಬೀಗರ ಊಟಕ್ಕೆ ಬಂದಿದ್ದೀನಿ. ಎಲ್ಲಿ ಅಂದರೆ ನೀವು ನೋಡ್ಬೋದು, ಬೀಗರ ಮನೆ ಊಟ ಅಂತ ಹೇಳ್ಬಿಟ್ಟು. ಈಗ ಮದುವೆ ಆದಮೇಲೆ ಎಲ್ಲರೂ ಕಾಯ್ತಾರೆ. ಅಂದರೆ ಈಗ ಈ ಕಡೆ ಯಾರು ಮಂಡ್ಯ ಸೈಡ್ ಅಂದರೆ ಬೀಗರ ಊಟ ಹೆವಿ ಫೇಮಸ್. ಅದು 100 ಕಿಲೋಮೀಟ್ರ್ ಇರಲಿ, ಅಲ್ಲಿಂದನೇ ಬರ್ತಾರೆ. ಅದಕ್ಕೋಸ್ಕರ ಏನಪ್ಪ ಅಂದರೆ ಈಗ ಬೀಗರ ಊಟ, ಬೀಗರ ಮನೆ ಭಾಡೂಟ ಅಂತ ಹೇಳ್ಬಿಟ್ಟು ಒಂದು ಹೋಟೆಲೇ ಮಾಡಿದ್ದಾರೆ. ಸಖತ್ತಾಗಿದೆ ಅಂತೆ, ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತುಂಬ ಕಡೆ ನಾನು ನೋಡಿದೆ, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಬೇರೆ ಕಡೆ ನೋಡಿದೆ. ಇವತ್ತು ನಾವೇ ಟ್ರೈ ಮಾಡೋಣ, ಬೇರೆಯವ್ರು ಹೇಳೋದನ್ನೇ ಕೇಳಬೇಕೀಗ, ನಾವೇ ಟ್ರೈ ಮಾಡೋಣ, ಚೆನ್ನಾಗಿದೆಯಾ ಇಲ್ವಾ, ಆಂಬಿಯನ್ಸ್ ಹೆಂಗಿದೆ ಮತ್ತು ಎಷ್ಟು ರೇಟು, ಅದೇ ರೀತಿ ಆಫರ್ಗಳೆಲ್ಲ ಇದ್ದಾವೆ. ಇಲ್ಲಿ ನೋಡಿ ಏನೇನು ಆಫರ್ಗಳು, ಅಪ್ಪ ಅಪ್ಪ ಅಪ್ಪ, ಚಿಕನ್ ಬಿರಿಯಾನಿ ಅಂತೆ, mutton biryani, chicken lollipop price ಸಮೇತ ಆಗ್ಬಿಟ್ಟವ್ರೆ ನೋಡಿ ಇಲ್ಲಿ ನೋಡಿ. ಅದು ಒಂದೇ ಚಿಕನ್ ಊಟ, ಮಿನಿ ಮೀಲ್ಸು, ಮಟನ್ ಊಟ, ಬಕೆಟ್ ಬಿರಿಯಾನಿ ಕೂಡ ಸಿಗುತ್ತೆ ಇಲ್ಲಿ. ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ಎಲ್ಲ ಸಂಪೂರ್ಣವಾಗಿ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಏನು ಅಂದರೆ ಈಗ ನಾವು ಒಂದು ಹೋಟೆಲ್ಗೆ ಬಂದ್ವಿ ಅಂದರೆ ಎಲ್ಲ ರಿವ್ಯೂ ತಗೋತೀವಿ, ಎಲ್ಲ ಮಾಡ್ತೀವಿ. ಬಟ್ ಭಟ್ರನ್ನ ಯಾರು ಮಾತಾಡ್ಸಲ್ಲ. ಭಟ್ರು ಹೆಂಗೆ ಮಾಡ್ತಾರೆ, ಏನೇನು ಮಾಡ್ತಾರೆ, ಏನೇನು ಹಾಕ್ತಾರೆ, ಅದ್ರ ಜೊತೆಗೆ ಏನಪ್ಪ ಅಂದರೆ ಮೇನ್ ಇರೋದೇ ಭಟ್ರ ಕೆಲಸ ಇಲ್ಲಿ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ನೀವು ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀರಾ, ಹೋಟೆಲ್ ಫೀಲ್ಡಲ್ಲಿ?
ಸರ್, ಈ ಫೀಲ್ಡಲ್ಲಿ ನಾನು ಬಂದು ಅಲ್ಲೇ 8-9 ವರ್ಷ ಸರ್.
9 ವರ್ಷ ಆಯಿತು.
9 ವರ್ಷ ಆಯ್ತು.
ನಾನ್ ವೆಜ್ಜು ಎಲ್ಲ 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 ಥರದ್ದು ಮಾಡ್ತೀರಾ?
ಎಲ್ಲ ನಾನ್ ವೆಜ್ ಎಲ್ಲ ಐಟಮ್ ಥರ ಮಾಡ್ತೀನಿ ಸರ್.
ಓಕೆ, ಇಲ್ಲೇನು ಸರ್ ಏನು ಆಫರ್ಗಳಿದೆ, ಬಟ್ ಏನೇನೆಲ್ಲ ಮಾಡ್ತಾ ಇದ್ದೀರಾ ಇಲ್ಲಿ?
ಸರ್, ಆಫರ್ ಇದ್ದಾಗ ಅದು ಆಫರ್ ಇವಾಗ ಏನಿಲ್ಲ ಅಂತ ಇದೆ. ಇವಾಗ ಏನಿದ್ರೆ ಸರ್, ಮಟನ್ ಊಟ, ಚಿಕನ್ ಊಟ, ಕೈಮಾ ಊಟ, ತಲೆ ಮಾಂಸ ಊಟ, ಬೋಟಿ ಊಟ ಎಲ್ಲ ಸಿಗುತ್ತೆ.
ಹಾಂ ಹಾಂ ಹಾಂ
ಅತಿ ಜಾಸ್ತಿ ಹೆಚ್ಚಾಗಿ ಹೋಗೋದೇನೆಂದರೆ 299, 399, 399 unlimited, ಎಷ್ಟಾದ್ರು ಊಟ ಮಾಡ್ಬೋದು ಸರ್.
ಏನೇನೆಲ್ಲ ಅನ್ಲಿಮಿಟೆಡ್ ಕೊಡ್ತೀರಾ, ಏನೇನೆಲ್ಲ ಲಿಮಿಟೆಡ್?
299ಗೆ ಚಿಕನ್ ಫ್ರೈ ಬರುತ್ತೆ, ಮಟನ್ ಕುರ್ಮಾ ಬರುತ್ತೆ, ಬೋಟಿ ಫ್ರೈ ಬರುತ್ತೆ, ವೈಟ್ ರೈಸ್ ಬರುತ್ತೆ, ಮೊಟ್ಟೆ ಬರುತ್ತೆ, ಮುದ್ದೆ, ಐಸ್ ಕ್ರೀಮ್, ಸಲಾಡ್, ಅಲ್ಲಿಂದ ಸಲಾಡ್ ಬರುತ್ತೆ, ಕಬಾಬ್ ಬರುತ್ತೆ ಸರ್.
ಓಕೆ, ಮಟನ್ ಊಟಕ್ಕೆ
ಹ್ಞೂ ಮಟನ್ ಊಟಕ್ಕೆ ಒಂದು ಕೈಮಾ ಉಂಡೆ, ಮಟನ್ನು, ಬೋಟಿ ಫ್ರೈ, ತಲೆ ಮಾಂಸ, ಮಟನ್ ಬಿರಿಯಾನಿ ರೈಸು, ಮುದ್ದೆ, ವೈಟ್ ರೈಸು, ಮೊಟ್ಟೆ, ಸಲಾಡ್, ಐಸ್ ಕ್ರೀಮ್, ಬೀಡ, ವಾಟ್ರ್, ನೀರು ಎಲ್ಲ ಕೊಡ್ತೀವಿ sir.
ಐಸ್ ಕ್ರೀಮ್ ಕೂಡ ಎಲ್ಲ ಕೊಡ್ತೀರಾ? ಅಂದರೆ combo meals.
Combo sir, Combo meals ಎಷ್ಟಾದ್ರು ಊಟ ಮಾಡ್ಬೋದು
ಓಕೆ, ಏನೇನೆಲ್ಲ ಐಟಮ್ಗಳಿದೆ ನಿಮ್ಮ ಹತ್ರ ಜಾಸ್ತಿ?
ಸರ್. ನಮ್ಮ ಹತ್ರ ಜಾಸ್ತಿ ಏನು ಅಂತಂದರೆ ಮಟನ್ ಕುರ್ಮಾ ಇದೆ, ತಲೆ ಮಾಂಸ ಇದೆ, ಕೈಮಾ ಇದೆ, ಚಿಲ್ಲಿ ಚಿಕನ್ ಇದೆ, ಚಿಕನ್ ಫ್ರೈ ಇದೆ, ಬೋಟಿ ಫ್ರೈ ಇದೆ, mutton biryani, chicken biryani, kebab, lollipop, leg piece ಪ್ರತಿಯೊಂದು ಸಿಗುತ್ತೆ ಸರ್.
ಹಾಂ, ಅಂದರೆ ಈಗ ಇದೆಲ್ಲ ಮಾಡಬೇಕು ಅಂದರೆ ಟೈಮ್ ಬೇಕೇ ಬೇಕು. ಎಷ್ಟೊತ್ತಿಗೆ ಎದ್ದಿರ್ತೀರಾ, ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀರಾ?
ಸರ್, ನಾವು ಬೆಳಿಗ್ಗೆ ಒಂದು 6, 6:30ಗೆ ಎದ್ದೇಳ್ತೀವಿ.
ಹಾಂ,
ಒಂದು 11 ಗಂಟೆ, 11:30ಗೆಲ್ಲ ಐಟಮ್ ಮಾಡಿ ಮುಗಿಸ್ತೀವಿ.
ರೆಡಿ ಮಾಡಿ ಇಟ್ಕೊತೀರಾ?
ಬೆಳಗ್ಗೆ 7 ಗಂಟೆಯಿಂದ ಕಾಲು ಸೂಪೆಲ್ಲ ರೆಡಿ ಆಗುತ್ತೆ.
ಓಕೆ, 7 ಗಂಟೆಗೆಲ್ಲ ಕಾಲು ಸೂಪೆಲ್ಲ ರೆಡಿ ಇರುತ್ತೆ.
ಕಾಲು ಸೂಪು ಮತ್ತು ಬಿರಿಯಾನಿಯೂ ರೆಡಿ ಆಗಿರುತ್ತೆ.
ಓಕೆ ಓಕೆ, ಅಂದರೆ ಈಗ ಇದೆಲ್ಲ ಮಾಡ್ತಿದ್ರೆ ಯಾವುದು ಜಾಸ್ತಿ ಸೇಲಿಂಗ್ ಇದೆ ಇಲ್ಲಿ ಅಂತ?
ಹ್ಞೂ ಸರ್, ನಮ್ಗೆ ಜಾಸ್ತಿ ಎಲ್ಲ ಐಟಮು ಸೇಲಿಂಗ್ ಇದೆ.
ಕಾಂಬೋದಲ್ಲಿ ಯಾವ್ದು ಹೋಗುತ್ತೆ ಜಾಸ್ತಿ?
ಕಾಂಬೋದಲ್ಲಿ ಜಾಸ್ತಿ 299, 399 ಮತ್ತು ಮಟನ್ ಊಟ.
ಹಾಂ, ಓಕೆ, ಎಷ್ಟು ವರ್ಷ ಆಯಿತು ಸ್ಟಾರ್ಟ್ ಆಗಿ?
ಸರ್, ಇದು ಓಪನ್ ಆಗಿ ನಮ್ಮ ಬ್ರ್ಯಾಂಚು ಸುಮಾರು 4 ಇದೆ.
ಓಕೆ,
ಒಂದು ರಾಜಾಜಿನಗರ, ನಾಯಂಡಹಳ್ಳಿ, RR ನಗರ ಮತ್ತು ನಾಗರಬಾವಿ. ಟೋಟಲಿ ಬ್ರಾಂಚ್ ಓಪನ್ ಆಗಿ ಒಂದು 5 ವರ್ಷ ಆಯಿತು ಸರ್.
5 ವರ್ಷ ಆಯಿತು.
ಹ್ಞೂ
ಓಕೆ, ಇಲ್ಲಿ ಕಸ್ಟಮರ್ ಬಂದವರೆಲ್ಲ ಈಗ ಊಟ ಮಾಡಿದ್ದಾರೆ ಅಂತಂದರೆ ಹಾಂ, ಊಟ ಚೆನ್ನಾಗಿದೆಪ್ಪ, ಹೋಟೆಲ್ ಚೆನ್ನಾಗಿದೆ ಅಂತಾರೆ. ಬಟ್ ಭಟ್ರಿಗೆ ಏನಾದ್ರು ಬಂದಿದೆಯಾ? ಏನಾದ್ರು ಹೇಳಿದಾರಾ ಚೆನ್ನಾಗಿದೆ ಊಟ ಹಂಗೆ ಹಿಂಗೆ ಅಂತ?
ಹೌದು ಸರ್, ತುಂಬ ಜನ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದೀರ, ಊಟ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್.
ಸರ್ ನಮಸ್ತೆ, ಫ್ಯಾಮಿಲಿ ಸಮೇತ ಬಂದಿದ್ದೀರ ಅನ್ಸುತ್ತೆ.
ಹೌದು ಸರ್.
ಹೇಗಿದೆ ಸರ್ ಟೇಸ್ಟ್ ಎಲ್ಲ?
ಸರ್, ಇಲ್ಲ, ಮನೇಲಿ ಹೇಗೆ ನಾವು ಮನೇಲಿ ಏನು ಟೇಸ್ಟ್ ಇದೆ ಅದೇ ಟೇಸ್ಟ್ ಇದೆ.
ಹಾಂ
ನಾವಿಲ್ಲಿ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಲಾಸ್ಟ್ ಟೈಮ್ ಮನೇಲಿ ಮಾತಾಡಿಕೊಂಡು ಇಲ್ಲ ಅಲ್ಲೇ ಹೋಗೋಣ, ಅನ್ಲಿಮಿಟೆಡ್ ತೊಗೊಂಡ್ರೆ ತುಂಬ ವರ್ತಿದೆ, ಅದಕ್ಕೋಸ್ಕರ ಇಲ್ಲೇ ಬಂದಿದ್ದೀವಿ ಸರ್.
ಹಾಂ, ನೀವೇನು ತೊಗೊಂಡಿದ್ರಿ ಇವತ್ತು?
ಸರ್, ಇವತ್ತು 299 ಅನ್ಲಿಮಿಟೆಡ್ ತೊಗೊಂಡಿದ್ದೀವಿ.
ಅನ್ಲಿಮಿಟೆಡ್.
ವರ್ತಿದೆ ಸರ್. ಬೋಟಿ ಪ್ಲಸ್ ಮಟನ್ನು, ಚಿಕನ್ನು, ಕಬಾಬು, ರೈಸ್ ಅನ್ಲಿಮಿಟೆಡ್ ಆಗಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಓಕೆ. ಈಗ ನಾವು ಬೇರೆ ಕಡೆ ಎಲ್ಲ ಹೋದಾಗ ಅಂದರೆ ನಾವು ಒಂದೊಂದು ಪ್ಲೇಟ್ ಸಮೇತ ತೊಗೋಬೇಕಾಗತ್ತೆ ಏನಾದ್ರು ತೊಗೊಂಡ್ರೆ.
ಹೌದು
ಇಲ್ಲಿ ಕಾಂಬೋ ಆಗಿರೋದ್ರಿಂದ ಒಂದು ಆಫರ್ ಚೆನ್ನಾಗಿದೆ ಅಂತ.
ಹೌದು, ನಮ್ಗೆ ಎಲ್ಲ ಥರ ಟೇಸ್ಟು ನೋಡ್ದಂಗೆ ಆಗುತ್ತೆ.
ಹಾಂ, ಹೌದು.
ಈಗ ಬೇರೆ ಕಡೆ ಆದರೆ ನಾವು ಬರೀ ಒಂದು ಕಬಾಬ್ ನೋಡಬೇಕಾಗುತ್ತೆ, ಇಲ್ಲಾಂದರೆ ಚಿಲ್ಲಿ ಚಿಕನ್ ನೋಡಬೇಕಾಗುತ್ತೆ.
ಹಾಂ
ಇಲ್ಲೆಲ್ಲ ಥರ ಟೇಸ್ಟು ನೋಡಿರೋದ್ರಿಂದ ಊಟ ಒಳ್ಳೆ ಸವ್ದಂಗೆ ಆಗುತ್ತೆ.
ಹಾಂ ಹಾಂ,
ತುಂಬ ಟೇಸ್ಟಿಯಾಗಿದೆ. ಎಲ್ಲರಿಗೂ ನಾವು ಇಂಟಿಮೇಟ್ ಮಾಡ್ತೀವಿ, ಪ್ಲಸ್ ಎಲ್ಲರಿಗೂ ಬನ್ನಿ ಅಂತ ಇನ್ವೈಟ್ ಮಾಡ್ತೀವಿ ಸರ್.
ಓಕೆ ಸರ್, ಈಗ ಹೆಂಗೆ ಗೊತ್ತಾಯ್ತು ಸರ್ ನಿಮಗೆ? ಮುಂಚೆ ನೋಡಿದ್ರಾ, ಎಲ್ಲರೂ ಗೊತ್ತಿದ್ರಾ, ಹೆಂಗೆ ಸರ್?
ಸರ್, ಇಲ್ಲ, ನಮಗೆ ಈ ಹೋಟ್ಲು ಆಲ್ರೆಡಿ ನಮಗೆ ತುಂಬ ಪರಿಚಯ, ಚಿರಪರಿಚಯ.
ಓಕೆ
ಆದರೂ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದ್ರಿಂದ ನಾವು ರೆಗ್ಯುಲರಾಗಿ ಬರ್ತಾ ಇರ್ತೀವಿ ಸರ್.
ಓಕೆ, ಎಲ್ಲ ಟೇಸ್ಟ್ ವೈಸು ಅಥವಾ ಈಗ ಕೆಲವೊಂದು ಕಡೆ ಏನಾಗುತ್ತೆ, ಮಟನ್ ಆಗಿಲ್ಲ, ಇದು ಕುದ್ದಿಲ್ಲ, ಅದು ಕುದ್ದಿಲ್ಲ ಅಂತೆಲ್ಲ ಇರ್ತದೆ ಮಾತುಗಳು.
ತುಂಬ ಇಲ್ಲ ಇಲ್ಲ ಸರ್, ಪ್ರತಿಯೊಂದು ತುಂಬ ನೀಟಾಗಿದೆ.
ಹಾಂ
ನೀವು ನೋಡ್ಬೋದು, ಪ್ರತಿಯೊಂದು ನೀಟಾಗಿದೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿದೆ sir.
ಹಾಂ, Okay sir.
Thank you.
Bro, ಏನೇನು ತಗೊಂಡಿದ್ರಿ ಇವತ್ತು ನೀವು ಇಲ್ಲಿ?
ಕುಷ್ಕ ಕಬಾಬು.
ಕುಸ್ಕಾ ಕಬಾಬಾ ತಿಂದ್ರಾ? ಬೇಗ ಮುಗಿಸ್ಬಿಟ್ರಿ. ಹೇಗಿತ್ತು ಟೇಸ್ಟ್?
ಚೆನ್ನಾಗಿತ್ತು.
ಏನು ಇದೇ ಫಸ್ಟ್ ಟೈಮ್ ಬರ್ತಾ ಇರ್ತೀರಾ?
ಬರ್ತಾಯಿರ್ತೀವಿ.
ಬರ್ತಾ ಇರ್ತೀರಿ. ಏನು ಕಾಲೇಜಾ?
ಕಾಲೇಜು.
ಹಾಂ, ಕಾಲೇಜಲ್ಲಿ ಏನು ಕಾಲೇಜ್ ಮುಗೀತು ಅಂತ ಬಂದ್ರ, ಬಂಕ್ ಮಾಡಿ ಬಂದ್ರ?
ಇಲ್ಲ, ಮುಗೀತು, ಇವತ್ತು ಬೇಗ ಮುಗೀತು, ಅದಕ್ಕೆ ಬಂದ್ವಿ.
ಹಾಂ ಹಾಂ, ಟೇಸ್ಟ್ ಎಲ್ಲ ಹೇಗಿದೆ? ಟೇಸ್ಟ್ ವೈಸ್ ಆಲ್ಮೋಸ್ಟ್ ಬಂದಾಗ ನೀವು ಯಾವ್ದು ಏನು ಜಾಸ್ತಿ ತಗೋತೀರಾ?
ಚೆನ್ನಾಗಿದೆ. ನಾವು ಕುಷ್ಕ, ಬಿರಿಯಾನಿ, ಕಬಾಬು.
ಕುಷ್ಕ ಕಬಾಬ್ ಕಂಪಲ್ಸರಿ. ಏನು ಫುಲ್ ಫ್ರೆಂಡ್ಸ್ ಜೊತೆ ಎಲ್ಲ ಬಂದ್ಬಿಟ್ಟಿದ್ರ ಏನು ಸಮಾಚಾರ? ಏನೋ ಪಾರ್ಟಿ ಗಿಟಿ ಇತ್ತಾ ಯಾರ್ದಾದ್ರು?
ಇಲ್ಲ. ಇಲ್ಲ, ಸುಮ್ಮನೆ ಹಂಗೆ ತಿನ್ನೋಕ್ಕೆ.
ಇದರಲ್ಲಿ ಯಾರು ಅಲ್ಲ, ಎಲ್ಲರೂ ಅವ್ರವ್ರೇ ದುಡ್ಡು ಕೊಡೋದಾ ಏನು ಯಾರೋ ಒಬ್ರು ಕೊಡೋದಾ?
ಎಲ್ಲ ಎಲ್ಲರೂ ಹಾಕ್ತೀವಿ, ಎಲ್ಲ ಶೇರ್ ಮಾಡಿ.
ಸೇರಾ? ಪಾರ್ಟಿ ಗಿಟಿ ಏನಿಲ್ಲ?
ಇಲ್ಲ.
ಬ್ರೋ ನಮಸ್ತೆ, ಏನು ತೊಗೊಂಡಿದ್ರ ಇವತ್ತು?
ಈಗ ಕಾಂಬೋ ಮೀಲ್ಸ್ ತೊಗೊಂಡಿದ್ದೀವಿ.
ಓಕೆ.
ಹಂಗೆ ಇದರಲ್ಲಿ ಮಾಮೂಲಿ ಎಲ್ಲ ಥರನೂ ಕಬಾಬ್ ಆಗಿರಲಿ, ಮತ್ತು ಕುಷ್ಕ ಆಗಿರಲಿ, ಹಾಗೇನೆ ರೈಸ್ ಆಗಿರಲಿ, ಮೊಟ್ಟೆ ಆಗಿರಲಿ, ಎಲ್ಲ ಬರುತ್ತೆ.
ಹಾಂ
150 ಕಾಸ್ಟ್ ಆಗುತ್ತೆ.
ಹಾಂ
ಸೊ ಇದು ಬೆಟರ್ ಅನಿಸುತ್ತೆ ರಾದರ್ then ಇದು ತೊಗೊಳೋದು ಬದಲು. ಒಂದು ಬಿರಿಯಾನಿ 150 ಇರುತ್ತೆ ಬೇರೆ ಕಡೆ ಆದರೆ.
ಹಾಂ,
ಇಲ್ಲಾದರೆ ನಿಮಗೆ ಈ ಥರ ಎಲ್ಲ ಕಾಂಬೋ ಸಿಗೋನಾಗ ವರ್ತಿರುತ್ತೆ ಊಟ ಮಾಡ್ದಂಗೂ ನಾನು. ಸೊ ಸ್ಪೆಷಲಿ ನನಗೆ ಮುದ್ದೆ ಇಷ್ಟ, ಮುದ್ದೆನೂ ಇತ್ತು. ಸೊ ಅದು ಅಲ್ದಲೇ ಎಕ್ಸ್ಟ್ರಾ ನಾನು 2 ತೊಗೊಂಡು ಊಟ ಮಾಡಿದ್ದೀನಿ, ಚೆನ್ನಾಗಿದೆ.
ಓಕೆ, ಟೇಸ್ಟ್ ಎಲ್ಲ ಹೇಗಿದೆ?
ಟೇಸ್ಟು ಚೆನ್ನಾಗಿದೆ.
ಹಾಂ
ಹಂಗೇನೇ ಇದು ಕುಷ್ಕನೂ ಅಷ್ಟೇ ಬೆಟರ್, ಇನ್ನೊಂಚೂರು ಇಂಪ್ರೂವ್ಮೆಂಟ್ ಅಷ್ಟೇ, ಬಟ್ ಎಲ್ಲ ಸಕ್ಕತ್ತಾಗಿದೆ.
ಹಾಂ, ಓಕೆ, ನಿಮ್ಗೆ ಹೇಗೆ ಗೊತ್ತಾಯ್ತು ಇಲ್ಲಿ ಇದು ಅಂತ? ಮುಂಚೆ ಬಂದಿದ್ರಾ ಹೆಂಗೆ?
ನಾವು ಇದೇ ನಾನು 6 ವರ್ಷದಿಂದ ಇದೇ ಕಾಲೇಜಲ್ಲಿ ಓದ್ತಿರೋದು, ಸೊ ಗೊತ್ತು ಇಲ್ಲಿ.
ಮುಂಚೆ ಬಂದಿದ್ದೀರಾ?
ಅಂದರೆ ಮುಂಚೆ ಅಂದರೆ ಇವಾಗ ರೀಸೆಂಟಾಗಿ ಇದು ಚೇಂಜ್ ಆಗ್ತಾ ಇದೆ, ಆಲ್ಟ್ರೇಷನ್ ಆಗ್ತಿದೆ.
ಓಕೆ.
ಫಸ್ಟ್ ಬೇರೆ ಇತ್ತು, ಇವಾಗ ನೆಕ್ಸ್ಟ್ ಚೇಂಜ್ ಆಗಿದೆ.
ಹಾಂ,
ಫಸ್ಟಿಗಿಂತ ಇದು ಬೆಸ್ಟ್ ಅನ್ಬೋದು.
ಓಕೆ. ಈಗ ಬೇರೆ ಕಡೆ ಎಲ್ಲ ನೀವು ಹೇಳಿದ್ರಿ ಬಿರಿಯಾನಿ ಎಲ್ಲ ಬೇರೆ ಬೇರೆ ಸಪ್ರೇಟಾಗಿ ತೊಗೋಬೇಕು ಅಂತ, ಅಲ್ಲಿಗಿಂತ ಇದು ಬೆಟರ್ ಅನಿಸುತ್ತೆ.
ಹೌದು. ಹೌದು, ಇದು ತುಂಬ ಬೆಟರ್ ಅನಿಸುತ್ತೆ. ಈ ಥರ ಕೊಡ್ತಿರೋ ಕಾಂಬೋ ಎಲ್ಲರಿಗೂ ವರ್ತ್ ಇರುತ್ತೆ. ಊಟ ಮಾಡಿದ್ರೂ ನಮಗೆ ವರ್ತ್ ಇರಬೇಕು. ಸೊ ವರ್ತ್ ಆಟೋಮೆಟಿಕ್ಕಾಗಿ ಸಿಕ್ಕೇ ಸಿಗುತ್ತೆ ನಿಮಗೆ ಇದನ್ನು ಊಟ ಮಾಡೋದ್ರಿಂದ.
ಈಗ ಕಬಾಬ್ ಆಗಿರ್ಬೋದು, ಈಗ ಚಿಕನ್ ಪೀಸ್ ಆಗಿರ್ಬೋದು, ಬೇರೆ ಕಡೆ ಆದರೂ ಒಂದೊಂದು ಪ್ಲೇಟ್ ಪ್ಲೇಟೇ ತೊಗೋಬೇಕು.
ಹೌದು, ಪ್ಲೇಟ್ ಪ್ಲೇಟೇ ತೊಗೋಬೇಕು. ಅದರಲ್ಲೂ ಕಬಾಬು ನೋಡಿ 120 ಇರುತ್ತೆ ಕಾಸ್ಟು.
ಮ್ಯೂಸಿಕ್ ಬಂದರೆ ಕಾಪಿರೈಟ್ಸ್ ಬರುತ್ತೆ, ಸೌಂಡ್ ಕಡಿಮೆ ಮಾಡಿ.
ಪರ್ ಒನ್ ಪ್ಲೇಟ್ 120 ಆರು ಇರುತ್ತೆ ಕಾಸ್ಟು.
ಹಾಂ ಹಾಂ
ಇದರಲ್ಲಿ 3 ಪೀಸಸ್ಸು ಮತ್ತು ಇದರಲ್ಲಿ ಪೀಸಸ್ಸು ಅಷ್ಟೇ, 3 ಪೀಸಸ್ಸು.
ಹಾಂ
ಮತ್ತು ಕುಷ್ಕಾದಲ್ಲೂ ಸಮ್ 2 ಪೀಸಸ್ ಆರು ಇದೆ.
ಹಾಂ,
ಸೊ ಇದರಿಂದ ನಮಗೆ ವರ್ತ್ ಫುಡ್ ಅನ್ಸುತ್ತೆ ಇದು.
ವರ್ತ್ ಅನ್ಸುತ್ತೆ.
ಹೌದು, thank you.
ಈಗ ಏನೇನು ತೊಗೊಂಡಿದ್ದೀರಾ ಇವತ್ತು ನೀವು?
ಬಿರಿಯಾನಿ ಕಬಾಬು ಚೆನ್ನಾಗಿದೆ.
ಬಿರಿಯಾನಿ ಕಬಾಬ್ ಹೇಗಿದೆ ಟೇಸ್ಟ್? ಇವತ್ತೇ ಬಂದಿದ್ದ, ಮುಂಚೆ ಬಂದಿದ್ರಾ ನೀವು?
ಬರ್ತಾ ಇರ್ತೀವಿ.
ಬರ್ತಾ ಇರ್ತೀರಾ? ಓಕೆ. ಈ ರೀತಿ ಬೇರೆ ಕಾಂಬೋ ಆಫರ್ಗಳೇನಿದ್ದಾವೆ ಅದೆಲ್ಲ ಇದ್ರೆ ಹೇಗೆ ಅನ್ಸುತ್ತೆ ನಿಮಗೆ? ಚೆನ್ನಾಗಿರುತ್ತಾ ಆಫರ್ ಕೊಟ್ಟರೆ ಅಂತ?
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಟೇಸ್ಟ್ ವೈಸು ಅಂದರೆ ಇದು ವರ್ತ್ ಇದೆಯಾ?
ತಿಂದಾದ್ಮೇಲೆ ಹೇಳ್ತೀನಿ ಬಿಡಿ.
ತಿಂದಾದ್ಮೇಲೆ ಹೇಳ್ತಾ.
ಬಾಡೂಟಕ್ಕೆ ಬಂದಿದ್ದೀರಾ, ಹೇಗಿತ್ತು ಊಟ ಮಾಡಿದ್ರಾ?
ಎಲ್ಲ ನಮ್ಮ ಮಕ್ಕಳು ಹೆಣ್ಮಕ್ಳೆಲ್ಲ ಬಂದಿದ್ರು, ತುಂಬ ಚೆನ್ನಾಗಿದೆ. ನಾನು ಯಾವುದೋ ಒಂದು ಕಾರ್ಯಕ್ರಮ ಇತ್ತು, ಮುಗಿಸ್ಕೊ ಬಂದೆ, ತುಂಬ ಚೆನ್ನಾಗಿದೆ.
ಹೇಗೆ ಅನ್ಸುತ್ತೆ ಮೇಡಮ್? ಅಂದ್ರೆ ಊಟ ಎಲ್ಲ ಟೇಸ್ಟ್ ಮಾಡಿದ್ರೆ ಹೇಗೆ ಅನಿಸ್ತು ಮೇಡಮ್?
ಎಲ್ಲ ನಾಟಿ ಸ್ಟೈಲ್, ಹಳ್ಳಿ ಟೈಪು ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಊಟ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಹೊಸ ಹೋಟೆಲು, ಒಳ್ಳೇದಾಗಲಿ, ಚೆನ್ನಾಗಿದೆ ಹೋಟೆಲು.
ನೀವೇನೇನೆಲ್ಲ ತೊಗೊಂಡ್ರಿ? ಏನೇನೆಲ್ಲ ತೊಗೊಂಡ್ರಿ?
ನಾವು ಇದು ಮೊಟ್ಟೆ ಕೈಮಾ ಮತ್ತು ಮಟನ್ ಸಾರು, ಮುದ್ದೆ ಎಲ್ಲ ತಗೊಂಡಿದ್ವಿ, ಸ್ಪ್ರೈಟ್ ತಗೊಂಡಿದ್ವಿ, ಸೋಡಾ ಎಲ್ಲ ತುಂಬ ಸಿಗುತ್ತೆ.
ಹ್ಞೂ.
ಆದರೆ ಬಂದು ಎಲ್ಲರೂ ಊಟ ಮಾಡ್ಬೋದು, ತುಂಬ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಯಾವುದೋ ಅಲ್ಲಿ ಸೋಡಾ ಗಿಡ ಏನೂ ಹಾಕಿಲ್ಲ ಅವರು, ಚೆನ್ನಾಗಿದೆ.